ಹಾಯ್ ಫ್ರೆಂಡ್ಸ್, ಇದು ಡೇ 4 ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಇವತ್ತು ಲೇಟ್ ಆಗೋಯಿತು ಎದ್ದಿದ್ದು. ಸೊ ಬೆಳಕಾಗಿತ್ತು ಎದ್ದು. ಇವತ್ತಿಂದ ಕ್ಲಾಸ್ ಓಪನ್ನು, ಸೊ ರೆಡಿ ಆಗಬೇಕು. ಇವತ್ತಿಂದ ಕ್ಲಾಸು ಫುಲ್ ಜೋಶಾಗಿ ಮಾಡೋಣ ಅಂತ ಎದ್ದು ರೆಡಿ ಆದೆ. ರೆಡಿ ಆದು ದೇವಸ್ಥಾನಕ್ಕೊಂದು ಪ್ರದಕ್ಷಿಣೆ ಹಾಕೊಬರೋಣ, ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಕೊಂಡು ನಮ್ಮ ಪಯಣ ದೇವಸ್ಥಾನ ಕಡೆ ನಡೀತು. ಇಲ್ಲೇ ಪಕ್ಕದಲ್ಲಿರೋ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋದ್ವಿ. ಶನಿಮಹಾತ್ಮ ದೇವಸ್ಥಾನದಲ್ಲಿ ಇನ್ನೂ ಆಗಿನ್ನೂ ದೇವಸ್ಥಾನ ಓಪನ್ ಮಾಡಿದರು. ಸೊ ಜನ ಯಾರೂ ಇರಲಿಲ್ಲ. ಪ್ರದಕ್ಷಿಣೆ ಹಾಕ್ಕೊಂಡು ಈಚೆ ಬಂದು ಸೀದಾ ಮನೆಯ ಒಳಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಪೂಜಾರು ಕರೆದು ರೋಸ್ ಕೊಟ್ಟರು. ಸೊ ಖುಷಿ ಆಯಿತು ಸಿಕ್ಕಿದ್ದು. ಏನೋ ಒಂದು ಸೊ ರೆಡಿಯಾಗಿ ದೇವಸ್ಥಾನಕ್ಕಿಂತ ಕ್ಲಾಸ್ ಕಡೆಗೆ ಹೊರಟ್ವಿ. ಟೈಮ್ ಆಗಿಬಿಟ್ಟಿತ್ತು. ಸೊ 10 ಗಂಟೆಗೆ ಅಂತ ಅಂದಿದ್ದೆ, ಆಗಲೇ 9:30 ಆಗಿತ್ತು.
ಎಲ್ಲಿಗೆ?
ಇನ್ನು ಅರ್ಧ ಗಂಟೆಲಿ ಹೆಂಗಪ್ಪ ರೆಡಿ ಮಾಡ್ಕೊಳ್ಳೋದು ಅಂತ.
ಏನೋ ಬಂದಿತ್ತು.
ಸೊ ಹಂಗೋ ಹಿಂಗೋ ಅಕ್ಕ ಬಂದು ಹೆಲ್ಪ್ ಮಾಡ್ತೀನಿ ಅಂತ ಬಂದರು. ಸೊ ಹೆಲ್ಪ್ ಮಾಡಿಕೊಂಡೆ. ಕ್ಲಾಸೆಲ್ಲ ಸೆಟಪ್ ಮಾಡಿಕೊಂಡು ಪೂಜೆಗೆ ವೆಯ್ಟ್ ಮಾಡ್ತಾಯಿದ್ದೆ, ಸ್ಟೂಡೆಂಟ್ಸ್ ಯಾವಾಗ ಬರ್ತಾರೆ ಅಂತ. ಸೊ ಅವರ ಪರಿಚಯ ಅವರೇ ಮಾಡಿಕೊಂಡ್ರು.
ಇಂದ ಬಂದಿದ್ದೀನಿ, ಬ್ಯೂಟಿಷಿಯನ್ ಕೋರ್ಸ್ ಕಲಿ.
ಭೈರವೇಶ್ವರ ನಗರದಿಂದ ಬಂದಿದ್ದೀನಿ, ಬ್ಯೂಟಿಷಿಯನ್ ಕೋರ್ಸ್.
ಮಾಡಿ ಮೇಡಮ್, ನಾನು ತಿಂತೀನಿ. ನಾನು ಕೊಡಲ್ಲ ಅವ್ರಿಗೆ.
I am Ramya. ನಾನು ಬ್ಯೂಟಿಷಿಯನ್ ಕೋರ್ಸ್ ಕಲಿಯಕ್ಕೆ ಬಂದಿದ್ದೀನಿ, ಭೈರವೇಶ್ವರ ನಗರ.
Red red.
Soujanya ಅಂತೇಳಿ, ನಾನು ಬ್ಯೂಟಿಷಿಯನ್ ಕೋರ್ಸ್ ಕಲಿಯಕ್ಕೆ ಬಂದಿದ್ದೀನಿ, ಅನ್ನಪೂರ್ಣೇಶ್ವರಿ ನಗರ. ರಾಜಗೋಪಾಲ್ ನಗರದಿಂದ ಬಂದಿದ್ದೀನಿ, ಬ್ಯೂಟಿಷಿಯನ್ ಕೋರ್ಸ್ ಕಲಿಯಕ್ಕೆ. ರಾಜಗೋಪಾಲ್ ನಗರ.
ಅಂತೇಳಿ ಮಹದೇಶ್ವರ ನಗರದಿಂದ ಬರ್ತಾ ಇದ್ದೀನಿ.
ಇಲ್ಲೇ ರಾಜಗೋಪಾಲ್ ನಗರಿಂದ ಬರ್ತಾ ಇದ್ದೀನಿ, ಬ್ಯೂಟಿಷಿಯನ್ ಕೋರ್ಸ್.
ಲಗ್ಗೆರೆಯಿಂದ ಬಂದಿದ್ದೀನಿ, ಬ್ಯೂಟಿಷಿಯನ್ ಕೋರ್ಸ್
ಬ್ಯೂಟಿಷಿಯನ್ ಕೋರ್ಸ್ ಕಲಿಯಕ್ಕೆ. ಕುಸುಮಾ, ನಾನು ಸುಂದರಕಟ್ಟೆಯಿಂದ ಬಂದಿರೋದು, ಬ್ಯೂಟಿಷಿಯನ್ ಕೋರ್ಸ್ ಕಲಿಯಕ್ಕೆ.
ಓಲ್ಡ್ ಸ್ಟೂಡೆಂಟು, ಮ್ಯಾಮ್ ಹತ್ರ ಚೆನ್ನಾಗಿ ಕಲ್ತಿದ್ದೀನಿ.
ನಾನು ಓಲ್ಡ್ ಸ್ಟೂಡೆಂಟೆ, ಬ್ಯೂಟಿಷಿಯನ್ ಕೋರ್ಸ್ ಕಲ್ತಿದ್ದೀನಿ,
ಕಲ್ತಿ ಸರ್ವಿಸ್ ಮಾಡ್ತಿದ್ದೀನಿ.
ಇವತ್ತು ಕಂಗ್ರಾಟ್ಸ್ ಹೇಳಕ್ ಬಂದಿದ್ದೀನಿ.
ಅಂತ ಓಲ್ಡ್ ಸ್ಟೂಡೆಂಟು ಮ್ಯಾಮ್ಗೆ ವಿಶ್ ಮಾಡೋಕ್ಕೆ, ಮ್ಯಾಮ್ಗೆ ಏನಾರು ಹೆಲ್ಪ್ ಬೇಕು ಅಂದರೆ ನಮ್ಮ ಕಡೆಯಿಂದ ಸದಾ ಚಿರಋಣಿಯಾಗಿರ್ತೀವಿ. Thank you so much ma'am.
ಸರಿ, ಅಷ್ಟೇ ಮಾತಾಡ.
ಪಕ್ಕದ ಬಿಲ್ಡಿಂಗಿಂದ ಬಂದಿದ್ದೀನಿ, ಸಂಧ್ಯಾ ಹೇಳ್ದಂಗೆ ಓಲ್ಡ್ ಸ್ಟೂಡೆಂಟು, ರಜನಿ ಮೇಡಮ್ ಬೆನ್ನೆಲುಬಾಗಿ ನಾನಿದ್ದೀನಿ.
ಸಂಧ್ಯಾ.
ಹೆಸರು ಜಯಂತಿ. ಇಲ್ಲಿ GKW ಅಲ್ಲಿ ಹಾಕೊಂಡಿದ್ದೀನಿ. Thank you.
So ಎಲ್ಲರೂ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರು. ಸೊ ಇವತ್ತಿನ ವ್ಲಾಗ್ ಹೀಗಾಗಿತ್ತು. Thank you so much.